ಹಾಯ್ ಹೆಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದಂತೆ ಸ್ವಾಗತಗಳು ವೀಕ್ಷಕರೇ. ನಿಮ್ಮನ್ನು ಕೂಡ ತುಂಬಾ ಕಡಿಮೆ ಏಜಲ್ಲಿ ಬಿಳಿ ಕೂದಲು ಸಮಸ್ಯೆ ಕಾಡ್ತಾ ಇದೆಯಾ? ಹೌದು ವೀಕ್ಷಕರೇ, ಇವಾಗ ಈ ಒಂದು ಸಮಸ್ಯೆ ಒಂದು ಕಾಮನ್ ಆಗಿಬಿಟ್ಟಿದೆ. ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ಪ್ರತಿಯೊಂದು ಜನರಲ್ಲಿ ಬಿಳಿ ಕೂದಲು ಸಮಸ್ಯೆ ಹಾಗೂ ಹೇರ್ ಫಾಲ್ ಸಮಸ್ಯೆ ಆಗ್ತಾಯಿದೆ. ಸೊ ಅದ್ರ ಸಲುವಾಗಿ ಇವತ್ತು ಒಂದು ಒಳ್ಳೆ ಪರಿಹಾರನ ತೊಗೊಂಡು ಬಂದಿದ್ದೀನಿ. ಈ ಒಂದು ಹೋಮ್ ರೆಮಿಡಿನ ನೀವು ಟ್ರೈ ಮಾಡ್ಕೊಂಡ್ಬಿಡಿ. ಇದರಿಂದ ನಿಮ್ಮ ಕೂದಲು ಆರೈಕೆ ಕೂಡ ಚೆನ್ನಾಗಾಗುತ್ತೆ ಹಾಗೂ ಬಿಳಿ ಕೂದಲಿಂದ ಸಮಸ್ಯೆಯಿಂದ ಕೂಡ ನಿಮಗೆ ಪರಿಹಾರ ಸಿಗುತ್ತೆ. ಅದಕ್ಕೋಸ್ಕರ ನೋಡಿ, ಇಲ್ಲಿ ನಾನು ಕರಿಬೇವನ್ನು ತೊಗೊಂಡಿದ್ದೀನಿ. ಫ್ರೆಶ್ಗಿರುವಂಥ ಕರಿಬೇವನ್ನು ತೊಗೊಂಡು ಸ್ವಚ್ಛ ತೊಳ್ಕೊಂಡು ಇವಾಗ ಅದನ್ನು ಮಿಕ್ಸಿ ಬೌಲ್ಗೆ ಹಾಕ್ಕೊಂಡು ಸ್ವಲ್ಪ ದರ್ದರಿಯಾಗಿ ಪುಡಿ ಮಾಡ್ಕೊಂಡು ಬರಬೇಕು. ಫುಲ್ ಪುಡಿ ಮಾಡ್ಕೊಂಡು ಬರೋ ಅವಶ್ಯಕತೆ ಇಲ್ಲ, ಜಸ್ಟು ದರ್ದರಿಯಾಗಿ ಮಾಡ್ಕೊಂಡು ಬರಬೇಕು ವೀಕ್ಷಕರೇ. ಆಮೇಲೆ ಇಲ್ಲಿ ನಾನು ಬಿಸಿ ಆಗೋಕ್ಕೆ ಒಂದು ಕಬ್ಬಿಣದ ಬಾಳಿಗೆಯನ್ನು ಇಟ್ಟಿದ್ದೆ. ಅದರಲ್ಲಿ ವೀಕ್ಷಕರೇ ಇಲ್ಲಿ ನಾನು ಮೆಂತ್ಯ ಕಾಳು ಹಾಕ್ತಾಯಿದ್ದೀನಿ. ಇದ್ರ ಬ ಎರಡರ ಬಗ್ಗೆ ನಿಮಗೆ ಮುಂದೆ ಹೇಳ್ಕೊಡ್ತೀನಿ. ಸೊ ಹಾಗಾಗಿ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ಕೊನೆವರೆಗೂ ನೋಡಿ. ಎರಡೇ ಎರಡು ಸ್ಪೂನಷ್ಟು ಇಲ್ಲಿ ನಾನು ಮೆಂತ್ಯ ಕಾಳನ್ನು ತೊಗೊಂಡು ಇವಾಗ ಇದನ್ನು ಡ್ರೈ ರೋಸ್ಟ್ ಮಾಡ್ಕೊತೀನಿ. ನೋಡಿ ವೀಕ್ಷಕರೇ, ಮೆಂತ್ಯ ಕಾಳಲ್ಲಿ ಲೋಹ ಪದಾರ್ಥ ಅತಿ ಜಾಸ್ತಿ ಪ್ರಮಾಣದಲ್ಲಿ ಇರುತ್ತೆ. ಇದರಲ್ಲಿ omega three, fatty acid, vitamin C ಇರೋದ್ರಿಂದ ಇದು ಕೂದಲುದ್ರ ಸಮಸ್ಯೆ ಅಂತೂ ಕಡಿಮೆ ಮಾಡೇ ಮಾಡುತ್ತೆ. ಜೊತೆಗೆ ಡ್ಯಾಂಡ್ರಫ್ ಪ್ರಾಬ್ಲಮ್ ಇದರಿಂದ ಕಡಿಮೆ ಆಗುತ್ತೆ ಹಾಗೂ ಕೂದಲು ಎಷ್ಟೇ ಡ್ಯಾಮೇಜ್ ಆಗಿರಲಿ ಅದನ್ನು ಸರಿಪಡಿಸುತ್ತೆ ಹಾಗೂ ಕೂದಲು ಆರೈಕೆಗೆ ಇದು ಬಹಳಷ್ಟು ಒಳ್ಳೆ ರೀತಿಯಲ್ಲಿ ಕೆಲಸವನ್ನು ಮಾಡುತ್ತೆ. ಹಾಗಾಗಿ ಇಲ್ಲಿ ನಾನು ಮೆಂತ್ಯ ಕಾಳನ್ನು ಡ್ರೈ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಳ್ಬೇಕು. ಸ್ವಲ್ಪ ಕೂಡ ಅಂದರೆ ಒಮ್ಮೆ ಜಾಸ್ತಿ ಹೈ ಫ್ಲೇಮ್ ಇಟ್ಟು ಬಿಟ್ಟರೆ ಸ್ವಲ್ಪ ಜಾಸ್ತಿ ಸೀದೋಗುತ್ತೆ ಮತ್ತು ನಮಗೆ ಬೇಕಾಗಿರುವಂಥ ರಿಸಲ್ಟ್ನ ನಾವು ಪಡ್ಕೊಳ್ಳೋದಕ್ಕೆ ಇಲ್ಲಿ ಆಗೋಲ್ಲ. ಸೊ ಸ್ವಲ್ಪ ಇವಾಗ ನೋಡಿ ಗೋಲ್ಡನ್ ಬ್ರೌನ್ ಕಲರ್ ಚೇಂಜ್ ಆಗ್ತಾ ಇದೆ, ಸ್ವಲ್ಪ ಸ್ವಲ್ಪ ಬ್ಲ್ಯಾಕ್ ಬಣ್ಣಕ್ಕೆ ತಿರುಗ್ತಾ ಇದೆ. ಆಮೇಲೆ ವೀಕ್ಷಕರೇ, ಈ ಒಂದು ಸ್ಟೇಜ್ಗೆ ಇಲ್ಲಿ ಏನು ಮಾಡಬೇಕಂದ್ರೆ ನಾವು ಸ್ವಲ್ಪ ದರದರಿಯಾಗಿ ಏನು ಕರಿಬೇವಿನ ಸೊಪ್ಪು ಇಟ್ಕೊಂಡಿದ್ದೀವಲ್ಲ, ಆ ಒಂದು ಕರಿಬೇವನ್ನ ಇದರಲ್ಲಿ ಆ್ಯಡ್ ಮಾಡ್ಕೊಳ್ಬೇಕು. ನೋಡಿ, ನಿಮ್ಮೆಲ್ಲರಿಗೆ ಗೊತ್ತಿದೆ ಕರಿಬೇವಿನಲ್ಲಿ ಕೂಡ ವೈಟಮಿನ್ ಸಿ ಇರುತ್ತೆ ಹಾಗೂ ಇದರಲ್ಲಿ ಮಿನರಲ್ಸ್, ಫೈಬರ್ಸ್ ಆದಷ್ಟು ಜಾಸ್ತಿ ಪ್ರಮಾಣದಲ್ಲಿ ಇರುತ್ತೆ. ಪ್ರೀಮೇಚರ್ ಗ್ರೇ ಹೇರನ್ನು ತಡೆಯುವಂಥ ಶಕ್ತಿ ಬರೀ ಈ ಒಂದು ಕರಿಬೇವಿನಲ್ಲಿ ಇರುತ್ತೆ ಹಾಗೂ ಕೂದಲನ್ನ ಉದುರೋ ಸಮಸ್ಯೆಯಿಂದ ಕೂಡ ಇದು ರಕ್ಷಣೆ ಮಾಡುತ್ತೆ. ಹಾಗಾಗಿ ಎರಡೂ ಕೂಡ ಹಾಕಿರೋ ಇಂಗ್ರೀಡಿಯೆಂಟ್ ತನ್ನ ತಾನೇ ಬಹಳಷ್ಟು ಪವರ್ಫುಲ್ ಆಗಿದ್ದಾವೆ. ಇದರಿಂದ ನಮ್ಮ ಕೂದಲು ಆರೈಕೆ ಬಹಳಷ್ಟು ಚೆನ್ನಾಗಿ ರೀತಿಯಲ್ಲಿ ಇರುತ್ತೆ ವೀಕ್ಷಕರೇ. ಯಾವುದೇ ಒಂದು ಇಲ್ಲಿ ನಿಮಗೆ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಬರೀ ಈ ಎರಡೇ ಎರಡು ವಸ್ತುಗಳನ್ನು ಬಳಸ್ಕೊಂಡು ಇವತ್ತು ನಿಮಗೆ ಎಷ್ಟೊಂದು ನ್ಯಾಚುರಲ್ ಅಂದರೆ ಇದನ್ನು ಹಚ್ಕೊಂಡು ನೀವು ತಲೆ ತೊಳ್ಕೊಂಡ್ರು ಕೂಡ ಆ ಒಂದು ಹೇರ್ ಡೈ ಹೋಗೋದಿಲ್ಲ, ಅಷ್ಟೊಂದು ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ. ನಿಮ್ಮನ್ನು ಇಲ್ಲಿ ನಾನು ಅದರ ರಿಸಲ್ಟ್ ಕೂಡ ತೋರಿಸ್ತೀನಿ, ಯಾವ ರೀತಿಯಾಗಿ ನಾವು ಎಷ್ಟು ಸಲ ಇದನ್ನು ನೀರು ಹಾಕ್ಕೊಳಕ್ಕೋದ್ರೆ ಹೋಗೋದಿಲ್ಲ ಅಂತ. ಸೊ ನೋಡಿ, ಇವಾಗ ಇದು ಚೆನ್ನಾಗಿ ಇದು ಕೂಡ ರೋಸ್ಟ್ ಆಗ್ತಾ ಇದೆ. ಪೂರ್ತಿ ಎರಡು ಕೂಡ ಕಪ್ಪು ಬಣ್ಣಕ್ಕೆ ತಿರುಗಬೇಕು. ಅಲ್ಲಿವರೆಗೂ ಇದನ್ನು ನಾವು ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಡ್ರೈ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು ವೀಕ್ಷಕರೇ. ಸ್ವಲ್ಪ ಟೈಮ್ ಹಿಡುತ್ತೆ, ಆದರೆ ರಿಸಲ್ಟ್ ಮಾತ್ರ ತುಂಬ ನಿಮಗೆ ಬೇಕಾಗುವಂಥ ರಿಸಲ್ಟ್ನ ನೀವು ಪಡ್ಕೊಳ್ತೀರ.
ಸೊ ನೋಡಿ, ತುಂಬಾ ಚೆನ್ನಾಗಿ ಡ್ರೈ ರೋಸ್ಟ್ ಆಗ್ತಾ ಇದೆ. ಮೆಂತ್ಯನಲ್ಲಿರ್ತಕ್ಕಂಥ ಚೆನ್ನಾಗಿ ಏನು ಪೋಷಕಾಂಶ ಇದೆ ಅಲ್ಲ, ಅದು ಭಾಳಷ್ಟು ಚೆನ್ನಾಗಿ ವರ್ಕ್ ಮಾಡುತ್ತೆ ವೀಕ್ಷಕರೇ. ಇವಾಗ ನೋಡಿ, ಇದು ಚೆನ್ನಾಗಿ ಬಾಯ್ಲ ಸಾರಿ ಹುರ್ಕೊಳ್ತಾ ಇದ್ದೀನಿ. ಡ್ರೈ ರೋಸ್ಟ್ ಮಾಡ್ಕೊಂಡು ಆದಮೇಲೆ ಇದನ್ನು ಯಾವ ರೀತಿಯಾಗಿ ಅಪ್ಲೈ ಮಾಡ್ಕೊಳ್ಬೇಕು ಅಂತ ಕೂಡ ನಿಮ್ಮನ್ನು ಹೇಳ್ಕೊಡ್ತೀನಿ. ಸೊ ಬಿಳಿ ಕೂದಲು ಸಮಸ್ಯೆ ಯಾರ್ಯಾರಿಗೆಲ್ಲ ಇದೆ ಅವ್ರು ಖಂಡಿತವಾಗ್ಲೂ ಈ ಒಂದು ರೆಮಿಡಿನ ಟ್ರೈ ಮಾಡ್ಕೊಂಡು ಬಿಡಿ. ಯಾವುದೇ ಒಂದು ಸೈಡ್ ಎಫೆಕ್ಟ್, ಯಾವುದೇ ಒಂದು ನಿಮ್ಮ ಕೂದಲಿಗೆ ಹಾನಿ ಇಲ್ಲದೆ ಅಷ್ಟೊಂದು ಒಳ್ಳೆಯ ರೀತಿಯಲ್ಲಿ ಇದು ರಿಸಲ್ಟ್ ಕೊಡುತ್ತೆ. ಇವಾಗ ನೋಡಿ, ಚೆನ್ನಾಗಿ ಇದು ಅಂತೂ ಆಗಿದೆ. ಇವಾಗ ಈ ಒಂದು ಸ್ಟೇಜ್ಗೆ ನಾನು ಇಲ್ಲಿ ಗ್ಯಾಸಿನ ಫ್ಲೇಮ್ನ ಆಫ್ ಮಾಡ್ಕೊಂಡು ಬಿಡ್ತೀನಿ ವೀಕ್ಷಕರೇ. ಯಾಕಂದರೆ ನಮಗೆ ಯಾವ ರೀತಿಯಿಂದ ಬೇಕಾಗಿತ್ತಲ್ಲ ಆ ಒಂದು ರೀತಿಯಲ್ಲಿ ಇವಾಗ ಇದನ್ನು ನಾನು ರೋಸ್ಟ್ ಮಾಡ್ಕೊಂಡಿದ್ದು ಆಗಿದೆ. ಸೊ ಇವಾಗ ನಾನು ಗ್ಯಾಸಿನ ಫ್ಲೇಮ್ನ ಆಫ್ ಮಾಡಿಕೊಂಡು ಒಂದು ಬೌಲ್ಗೆ ಇದನ್ನು ಟ್ರಾನ್ಸ್ಫರ್ ಮಾಡ್ಕೋತಿದ್ದೀನಿ. ಇದನ್ನು ಒಂದು ಎರಡು ನಿಮಿಷ ತಣ್ಣಗೆ ಹಾಕಿ ಬಿಡಬೇಕು ವೀಕ್ಷಕರೇ. ಸೊ ನೋಡಿ, ಇವಾಗ ಇದು ತಣ್ಣಗೆ ಆಗಿದೆ. ಮತ್ತೆ ಇದನ್ನು ಏನು ಮಾಡಬೇಕಂದ್ರೆ ಮಿಕ್ಸಿ ಬೌಲ್ಗೆ ಹಾಕ್ಕೊಳ್ಬೇಕು. ಫೈನ್ ಇರುವಂಥ ಪುಡಿ ಮಾಡ್ಕೊಂಡು ಬರಬೇಕು ವೀಕ್ಷಕರೇ. ಅಂದರೆ ಯಾವ ರೀತಿಯಲ್ಲಿ ಮೆಹಂದಿ ಡಾಯ್ ಹಚ್ಕೊಳ್ತೀವಲ್ಲ ಆ ಒಂದು ಹದದಲ್ಲಿ ಸಾಫ್ಟ್ ಇರುವಂಥ ಪುಡಿ ಮಾಡ್ಕೊಂಡು ಬರಬೇಕು. ಸೊ ನೋಡಿ, ಎಷ್ಟು ಚೆನ್ನಾಗಿ ಪುಡಿ ರೆಡಿಯಾಗಿದೆ ಅಂತ. ಈ ಥರ ಪೇಪರ್ ಹಚ್ಕೊಳ್ಳೋದ್ರಿಂದ ಸ್ವಲ್ಪ ಕೂಡ ಲಿಡ್ಗೆ ಅದು ಅಂಟ್ಕೊಳ್ಳೋದಿಲ್ಲ ಹಾಗೂ ಸ್ವಲ್ಪ ಕೂಡ ನಮಗೆ ಬೇಕಾಗಿರುವಂಥ ಈ ಒಂದು ರೆಮಿಡಿ ವೇಸ್ಟ್ ಆಗೋದಿಲ್ಲ. ಎಷ್ಟು ಚೆನ್ನಾಗಿ ರೀತಿಯಲ್ಲಿ ಕಪ್ಪು ಬಣ್ಣಕ್ಕೆ ಇರುವಂಥ ಈ ಒಂದು ಪುಡಿ ರೆಡಿಯಾಗಿದೆ ಅಂತ ನೋಡ್ಕೊಳ್ಳಿ. ಇದನ್ನು ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡಿಕೊಂಡು ಏರ್ ಟೈಟ್ ಕಂಟೈನರ್ನಲ್ಲಿ ಹಾಕ್ಕೊಂಡು ಎಷ್ಟು ದಿನ, ತಿಂಗಳು ಎರಡು ತಿಂಗಳು ಕೂಡ ಇಟ್ಕೊಳ್ಬೋದು ವೀಕ್ಷಕರೇ. ಮತ್ತು ನಿಮಗೆ ಯಾವಾಗ ಬೇಕೋ ಅದನ್ನು ಸ್ವಲ್ಪ ಏನಿಲ್ಲ ಅಂದರೆ ಇವಾಗ ನೋಡಿ ಬೌಲನ್ನು ತೊಗೊಂಡಿದ್ದೀನಿ, ರೆಡಿ ಮಾಡ್ಕೊಂಡಿರುವಂಥ ಈ ಒಂದು ಪುಡಿನ ಇಲ್ಲಿ ಹಾಕೋತಾ ಇದ್ದೀನಿ. ಸೊ ಇದನ್ನು ಹಚ್ಕೊಂಡು ವೀಕ್ಷಕರೇ ನಿಮಗೆ ತಲೆ ಸ್ನಾನ ಮಾಡೋಕ್ಕೂ ಕೂಡ ಅವಶ್ಯಕತೆ ಇಲ್ಲ. ಇಲ್ಲ ಅಂದರೆ ಹಚ್ಕೊಂಡು ಒಂದು ಗಂಟೆಗಳ ಕಾಲ ಇಟ್ಕೊಂಡು ಆಮೇಲೆ ತಲೆ ಸ್ನಾನವನ್ನು ನೀವು ಮಾಡ್ಕೊಳ್ಬಹುದು. ಯಾಕಂದರೆ ಇದನ್ನು ನೀವು ಅಪ್ಲೈ ಮಾಡಿಕೊಂಡ್ರೆ ಯಾರಿಗೂ ಗೊತ್ತು ಕೂಡ ಆಗೋದಿಲ್ಲ, ಅಷ್ಟೊಂದು ಇದು ನ್ಯಾಚುರಲಿ ವರ್ಕ್ ಮಾಡುತ್ತೆ. ಆಮೇಲೆ ವೀಕ್ಷಕರೇ, ಇಲ್ಲಿ ನಾನು ಸಾಸಿವೆ ಎಣ್ಣೆ ಬಳಸ್ತಾ ಇದ್ದೀನಿ. ನೀವು ಬೇಕಾದರೆ ಕೊಬ್ಬರಿ ಎಣ್ಣೆ ಅಥವಾ ನೀವು ಯಾವ ಒಂದು ಎಣ್ಣೆನ ತಲೆಗೆ ಹಚ್ಕೊಳ್ಳೋಕ್ಕೆ ಯೂಸ್ ಮಾಡ್ಕೋತೀರಲ್ವ ಅದನ್ನು ಹಾಕ್ಕೊಳ್ಬೇಕು. ಈ ಒಂದು ಚಳಿಗಾಲದಲ್ಲಿ ಶೀತ ಇರೋದ್ರಿಂದ ಇದು ಉಷ್ಣತೆ ಕೊಡುತ್ತೆ ಹಾಗೂ ಕೂದಲು ಆರೈಕೆ ಇದರಿಂದ ಚೆನ್ನಾಗಿರುತ್ತೆ ಅಂತ ನಾನಿಲ್ಲಿ ಸಾಸಿವೆ ಎಣ್ಣೆನ ಹಾಕ್ಕೋತಾ ಇದ್ದೀನಿ. ಸಾಸಿವೆ ಎಣ್ಣೆನ ಎರಡು ಸ್ಪೂನಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ವೀಕ್ಷಕರೇ. ಮಾಡ್ಕೊಂಡಿದ್ದು ಆದಮೇಲೆ ಇದನ್ನು ಅಪ್ಲೈ ಮಾಡ್ಕೊಳ್ಬೇಕು. ಸೊ ನಿಮಗೆ ತೊಳ್ಕೊಳ್ಬೇಕು ಅನ್ನಿಸಿದ್ರೆ ಇದನ್ನು ನೀವು ತೊಳ್ಕೊಳ್ಬೇಕು ಅಂದರೆ ತೊಳ್ಕೊಳ್ಳಿ, ಇಲ್ಲ ಅಂದರೆ ಅದೇ ರೀತಿಯಾಗಿ ಕೂಡ ಅಂದರೆ ನಿಮಗೆ ನೋಡಿ ಎಮರ್ಜೆನ್ಸಿಯಾಗಿ ಎಲ್ಲಾದರೂ ಹೋಗಬೇಕಾಗಿದೆ, ನಿಮ್ಮ ಹತ್ರ ಡೈ ಹಚ್ಕೊಂಡು ಗಂಟೆಗಳ ಕಾಲ ವೇಟ್ ಮಾಡೋಕ್ಕೆ ಟೈಮ್ ಇಲ್ಲ ಅಂದಾಗ ಜಸ್ಟ್ ಇದನ್ನು ಅಪ್ಲೈ ಮಾಡಿಕೊಂಡ್ರೆ ಸಾಕು, ಯಾರಿಗೂ ಏನು ಗೊತ್ತು ಕೂಡ ಆಗೋದಿಲ್ಲ ನೀವೇ ನಿಮಗೆ ಏನಾದರೂ ನಿಮ್ಮ ತಲೆಗೆ ಹಚ್ಚಿದ್ದೀರ ಅಂತೆ, ಅಷ್ಟೊಂದು ನ್ಯಾಚುರಲಾಗಿ ಕಾಣಿಸುತ್ತೆ. ಡೈ ಅಂತೂ ಇದು ಕಾಣಿಸೋದೇ ಇಲ್ಲ ವೀಕ್ಷಕರೇ. ಸೊ ನೋಡಿ, ಈ ಥರ ಎಲ್ಲೆಲ್ಲಿ ನಿಮಗೆ ಬಿಳಿ ಕೂದಲು ಸಮಸ್ಯೆ ಇದೆಯಲ್ಲ ಅಲ್ಲಿ ಹಚ್ಕೊಳ್ಬೇಕು ವೀಕ್ಷಕರೇ ಇದನ್ನು. ಇದು ವಾಟರ್ ಪ್ರೂಫ್ ಕೂಡ ಇದೆ ವೀಕ್ಷಕರೇ, ನಾನು ನಿಮ್ಮನ್ನು ತೋರಿಸ್ತೀನಿ. ಸೊ ನೋಡಿ, ಇವಾಗ ನಾನು ಒಂದು ಬೌಲ್ ತೊಗೊಂಡಿದ್ದೀನಿ, ನಾನು ನೀರು ಹಾಕಿ ಇದನ್ನು ತೊಳಿತೀನಿ ಅಂದರೂ ಕೂಡ ಇದು ಹೋಗೋದಿಲ್ಲ.
ಸೊ ನೋಡಿ, ಎಷ್ಟೊಂದು ಪವರ್ಫುಲ್ ಆಗಿರುವಂಥ ಈ ಒಂದು ರೆಮಿಡಿ ಇದೆ ಅಂತ ನೀವು ಅನ್ಕೋಬೋದು. ಸೊ ಇದನ್ನು ಹಚ್ಕೊಂಡು ಒಂದು ಗಂಟೆಗಳ ಕಾಲ ಇಟ್ಕೊಂಡು ತಲೆ ಸ್ನಾನವನ್ನು ಮಾಡ್ಕೊಳ್ಳಿ. ಇಲ್ಲ ಅಂದರೆ ಹಾಗೆ ಬಿಟ್ಬಿಟ್ರು ಕೂಡ ಏನೊಂದು ಪ್ರಾಬ್ಲಮ್ ನಿಮಗೆ ಆಗೋದಿಲ್ಲ ವೀಕ್ಷಕರೇ. ಅಷ್ಟೊಂದು ಒಳ್ಳೆಯ ರೀತಿಯಲ್ಲಿ ಇದು ಕೆಲಸವನ್ನು ಮಾಡುತ್ತೆ. ಸೊ ಈ ಒಂದು ನ್ಯಾಚುರಲ್ ಆದಂಥ ರೆಮಿಡಿಯನ್ನು ನೀವು ಕೂಡ ಖಂಡಿತವಾಗ್ಲೂ ಟ್ರೈ ಮಾಡಲೇಬೇಕು. ಹಾಗೂ ಟ್ರೈ ಮಾಡಿದ ಮೇಲೆ ಇದು ಹೇಗೆ ಇತ್ತಂತ ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ವೀಕ್ಷಕರೇ. ಸೊ ಮತ್ತೆ ಸಿಗೋಣ ಮತ್ತೊಂದು ವೀಡಿಯೋನಲ್ಲಿ ಮತ್ತೊಂದು ನ್ಯಾಚುರಲ್ ಆದಂಥ ರೆಮಿಡಿ ಜೊತೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ಧನ್ಯವಾದಗಳು.